ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Pushpa Savi Ruchi ಅಡುಗೆ ಮನೆಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ಇದು ಮ್ಯಾಗಿ ಮತ್ತು ಮೊಟ್ಟೆ ತೋರಿಸ್ತಾ ಇದ್ದಾರೆ ಅಂತ ಅನ್ಕೊಬೋದು. ಇವತ್ತು ಒಂದು ಒಳ್ಳೆ ಬ್ರೇಕ್ಫಾಸ್ಟು ಮತ್ತು ಸ್ನ್ಯಾಕ್ಸ್ಗೆ ಮಕ್ಕಳಿಗೆ ತುಂಬ ಇಷ್ಟವಾಗುವಂತಹ ಮ್ಯಾಗಿನ ತೋರಿಸ್ತಾ ಇದ್ದೀನಿ. ಯಾರಿಗೆಲ್ಲ ಇಷ್ಟ ಇಲ್ಲ ಅಲ್ವಾ? ಎಲ್ಲರೂ ಮ್ಯಾಗಿನ ಇಷ್ಟಪಡ್ತಾರೆ. ದೊಡ್ಡೋರಿಂದ ಹಿಡಿದು ಚಿಕ್ಕೋರ್ವರೆಗೂ, ಚಿಕ್ಕೋರಿಂದ ಹಿಡಿದು ದೊಡ್ಡೋರ್ವರೆಗೂ ತುಂಬಾ ಇಷ್ಟಪಡ್ತಾರೆ ಅಂತಲೇ ಹೇಳ್ಬೋದು ಮ್ಯಾಗಿನ. ಅಂಥವ್ರಿಗೆ ಇವತ್ತು ಮೊಟ್ಟೆ ಹಾಕಿ ತುಂಬ ಡಿಫ್ರೆಂಟಾಗಿ ತುಂಬ ಟೇಸ್ಟಿಯಾಗಿರುವಂತಹ ಒಂದು ರೆಸಿಪಿನ ತೋರಿಸ್ತಾ ಇದ್ದೀನಿ. ಲಾಸ್ಟಲ್ಲಿ ನನ್ನ ಮಕ್ಕಳು ಕೂಡ ತಿಂದು ಟೇಸ್ಟನ್ನು ಹೇಳಿದ್ದಾರೆ. ಇದನ್ನು ನಾನು ಒಂದು 2-3 ಟೈಮ್ಸ್ ಮಾಡಿದ್ದೀನಿ ಆಲ್ರೆಡಿ ಮನೇಲಿ. ಇವತ್ತು ನಿಮ್ಮ ಹತ್ರ ಹಂಚ್ಕೊಬೇಕು ಅಂದ್ಬಿಟ್ಟು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ಸ್ಟವ್ನ ಆನ್ ಮಾಡಿಕೊಂಡು ಒಂದು ಪ್ಯಾನ್ನ ಬಿಸಿಗಿಡ್ತಾ ಇದ್ದೀನಿ. ನೂಡಲ್ಸು ಮುಳುಗೋವಷ್ಟು ನೀರನ್ನ ಹಾಕ್ಕೊತಾ ಇದ್ದೀನಿ ನೋಡಿ. ಅಂದರೆ ಇದಕ್ಕೆ ಮೆಷರ್ಮೆಂಟ್ ಏನು ಬೇಡ, ನಾವು ಎಷ್ಟು ನೂಡಲ್ಸ್ ತೊಗೊಂಡಿದ್ವೋ ಅಷ್ಟು ಮುಳುಗೋವಷ್ಟು ನೀರನ್ನ ಹಾಕ್ಕೊಂಡ್ರೆ ಸಾಕು. ಈಗ ಇಷ್ಟು ನೀರು ಸಾಕು ಅನಿಸುತ್ತೆ. ನಾನು 2 ಮ್ಯಾಗಿ ಪ್ಯಾಕೆಟ್ನ ತೊಗೊಂಡಿದ್ದೀನಿ. ಅದಕ್ಕೆ ಈಗ ಕ್ಲೋಸ್ ಮಾಡಿಬಿಡೋಣ. ಇದು ಕುದಿ ಬರೆಯೋವರೆಗೂ ವೆಯ್ಟ್ ಮಾಡೋಣ. ನೀರು ಚೆನ್ನಾಗಿ ಕುದಿ ಬಂದಮೇಲೆ ನಾವು ನೂಡಲ್ಸ್ನ ಹಾಕೋಣ. ಅದಕ್ಕೂ ಮುಂಚೆ ನಾನು ಸ್ವಲ್ಪ ಸಾಲ್ಟನ್ನ ಹಾಕ್ತಾಯಿದ್ದೀನಿ ನೋಡಿ. ಇಲ್ಲಿ ಸ್ವಲ್ಪ ಸಾಲ್ಟನ್ನ ಹಾಕ್ಕೊಂಡು ನಂತರ ನಾನು ಮ್ಯಾಗಿನ ಇದಕ್ಕೆ ಸೇರಿಸ್ತೀನಿ. ಯಾಕೆ ಅಂದರೆ ಮ್ಯಾಗಿ ಸಪ್ಪೆ ಸಪ್ಪೆ ಅನ್ನಿಸ್ಬಾರ್ದು ಅನ್ನೋ ರೀಸನ್ಗೆ ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಇಲ್ಲಿ 2 ನಾನು ಪ್ಯಾಕ್ನ ತೊಗೊಂಡಿದ್ದೀನಿ. ನೀವು ಬೇಕಂದರೆ ಜಾಸ್ತಿ ತೊಗೊಬೋದು. ನಾನು ಇಲ್ಲಿ 3 ಜನಕ್ಕೆ ಆಗುವಷ್ಟು ಮ್ಯಾಗಿನ ಮಾಡ್ತಾಯಿದ್ದೀನಿ. ಈಗ 2 ಪ್ಯಾಕ್ನ ಓಪನ್ ಮಾಡಿ ನೀಟಾಗಿ ಬಿಸಿ ನೀರಿಗೆ ಹಾಕ್ತಾಯಿದ್ದೀನಿ ನೋಡಿ. ನೀಟಾಗಿ ಅದು ಚೆನ್ನಾಗಿ ಸ್ವಲ್ಪ ಬೇಯಬೇಕು. ಮ್ಯಾಗಿ ಶಾವಿಗೆ ಬೇಗ ಬೇಯ್ದುಬಿಡುತ್ತೆ, ಆದರೆ ಮ್ಯಾಗಿ ಸ್ವಲ್ಪ ಲೇಟ್ ಆಗುತ್ತೆ. ಅದನ್ನು ನೀಟಾಗಿ ನಾವು ಬೇಯಿಸ್ಕೊಳ್ಳೋಣ ನೋಡಿ. ಇವಾಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಈ ಥರ ಆಗಿದೆ. ಇನ್ನೊಂದು ಸ್ವಲ್ಪ ಬೇಯಬೇಕು, ಅದು ಇನ್ನು ಕ್ಲಿಯರಾಗಿ ನೀಟಾಗಿ ಬೆಂದಿಲ್ಲ. ಸೊ ಇವಾಗ ನೋಡಿ ನೀಟಾಗಿ ಆಗಿದೆ. ಇದಕ್ಕೆ ಸ್ವಲ್ಪ ನಾನು ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ. ಆಯಿಲ್ ಯೂಸ್ ಮಾಡೋದ್ರಿಂದ ಒಂದಕ್ಕೊಂದು ಮ್ಯಾಗಿ ಅಂಟೋದಿಲ್ಲ ಅನ್ನೋ ಒಂದು ರೀಸನ್ಗೆ ಅಷ್ಟೇ. ಸೊ ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕ್ಕೊಳ್ಳಿ, ಆವಾಗ ಒಂದಕ್ಕೊಂದು ಅಂಟೋದಿಲ್ಲ, ಮುದ್ದೆ ಆಗಲ್ಲ ಮ್ಯಾಗಿ. ಸೊ ಮ್ಯಾಗಿಗಾದರೂ ಅಷ್ಟೇ, ಮತ್ತು ನಾವು ಶಾವಿಗೆಗಾದರೂ ಅಷ್ಟೇ, ಆ ಥರ ಹಾಕ್ಕೊಂಡಾಗ ಒಂದಕ್ಕೊಂದು ಅಂಟೋದಿಲ್ಲ ನೋಡಿ. ಈ ಥರ ಉದ್ರುದ್ರಾಗಿ ಬರುತ್ತೆ. ಇವಾಗ ನಾನು ಇದನ್ನು ನೀರಿಂದ ಇದನ್ನು ಸೋಸ್ಕೊಂಡ್ಬಿಡ್ತೀನಿ, ಅಂದರೆ ಮ್ಯಾಗಿ ಸಪ್ರೇಟ್ನ ಮಾಡ್ಕೊತೀನಿ ನೋಡಿ. ಈಗ ನೀಟಾಗಿ ಮ್ಯಾಗಿ ಸಪ್ರೇಟ್ ಆಗಿದೆ, ಈ ರೀತಿ ಆಗಿದೆ. ಇವಾಗ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ 1 ಗ್ಲಾಸಷ್ಟು ತಣ್ಣೀರನ್ನ ತಗೊಂಡು ಅದಕ್ಕೆ ಹಾಕ್ತಾಯಿದ್ದೀನಿ. ಇದರಿಂದ ಬಿಸಿ ಹಬೆ ಎಲ್ಲ ಹೋಗ್ಬಿಟ್ಟು ಒಂದಕ್ಕೊಂದು ಅಂಟೋದಿಲ್ಲ ಮತ್ತು ಉಡುಡಿಯಾಗಿ ಬರುತ್ತೆ ಅಂತ. ಮತ್ತು ಒಂದು 1/4 ಟೀ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊತಾ ಇದ್ದೀನಿ. ಆವಾಗ ಆ ಥರ ಹಾಕ್ಕೊಳ್ಳೋದ್ರಿಂದ ನಮಗೆ ಉದ್ರುದ್ರಾಗಿ ಬರುತ್ತೆ, ಎಲ್ಲೂ ಕೂಡ ಮ್ಯಾಗಿ ಅಂಟ್ಕೊಳ್ಳೋದಿಲ್ಲ, ಮುದ್ದೆ ಕೂಡ ಆಗೋದಿಲ್ಲ ನೋಡಿ. ಈ ರೀತಿ ಸ್ವಲ್ಪ ತಣ್ಣಗಾದ್ಮೇಲೆ ನಿಮಗೆ ನೀಟಾಗಿ ಕಾಣಿಸುತ್ತೆ.
ಈಗ ಮತ್ತೆ ಒಂದು ಕಡೆ ಸ್ಟವ್ನ ಆನ್ ಮಾಡಿಕೊಂಡು ಮತ್ತೆ ಪ್ಯಾನ್ನ ಇಟ್ಕೊಂಡು ನಾನು ಒಗ್ಗರಣೆನ ಕೊಡ್ತಾಯಿದ್ದೀನಿ. 2ರಿಂದ 4 ಸ್ಪೂನಷ್ಟು ಆಯಿಲ್ನ ಹಾಕ್ಕೊತಾ ಇದ್ದೀನಿ. ನೀವು ಜಾಸ್ತಿ ಬೇಕಾದರೂ ಹಾಕ್ಕೊಬೋದು. ನಾನು ಯಾವಾಗಲೂ ಅಷ್ಟೇ ಆಯಿಲ್ ತುಂಬ ಕಮ್ಮಿ ಯೂಸ್ ಮಾಡ್ತೀನಿ, ಅದು ನನ್ನ ಮಗಳಿಗೋಸ್ಕರ. ಸೊ ಅದಕ್ಕೋಸ್ಕರ ನೀವು ಆಯಿಲ್ ಜಾಸ್ತಿ ಹಾಕ್ಕೊಂಡಷ್ಟು ಮ್ಯಾಗಿ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತೀನಿ. ಯಾಕಂದರೆ ಎಲ್ಲೂ ಅಂಟೋದಿಲ್ಲ. ಸೊ ಅದಕ್ಕೋಸ್ಕರ ಈಗ ಒಂದು 1/4 ಟೀ ಸ್ಪೂನಷ್ಟು ಸಾಸಿವೆನ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಚೆನ್ನಾಗಿ ಸಿಡಿದ ಮೇಲೆ ನಾವು ಸಣ್ಣದಾಗಿ ಹಚ್ಚಿಟ್ಟಂತಹ ಬೆಳ್ಳುಳ್ಳಿ ಮತ್ತು ಶುಂಠಿ, ಯಾವಾಗಲೂ ಬೆಳ್ಳುಳ್ಳಿ ಜಾಸ್ತಿ ಇರಬೇಕು, ಶುಂಠಿ ಕಮ್ಮಿ ಇರಬೇಕು. ಸೊ ಅದನ್ನು ಹಾಕ್ಕೊಂಡು ಚೆನ್ನಾಗಿ ನಾನು ಕೆಂಪಾಳ ಉರಿತೀನಿ ಅದನ್ನು. ಅಂದರೆ ಚೆನ್ನಾಗಿ ಎಣ್ಣೆಯಲ್ಲಿ ಅದು ಶುಂಠಿ ಮತ್ತು ಬೆಳ್ಳುಳ್ಳಿ ಫ್ರೈ ಆಗಬೇಕು, ಮೆರೂನ್ ಕಲರ್ ಬರೋವರೆಗೂ. ಏಕೆಂದರೆ ಅದರಲ್ಲಿರುವಂತಹ ರಸ ಎಲ್ಲ ಬಿಡಬೇಕು. ನಂತರ ಒಂದು ಮೀಡಿಯಮ್ ಸೈಜ್ ಆದ ದಪ್ಪ ಈರುಳ್ಳಿನ ಒಂದು ತೊಗೊಂಡಿದ್ದೀನಿ, ಸಣ್ಣಗೆ ಹಚ್ಕೊಂಡಿದ್ದೀನಿ. ನೀವು ಜನ ಮತ್ತು ನೂಡಲ್ಸ್ನ ನೋಡಿಕೊಂಡು ನೀವು ಜಾಸ್ತಿ ತೊಗೊಬೋದು ಈರುಳ್ಳಿನ. ನಾನಿಲ್ಲಿ ಒಂದು ಕಪ್ಪು ಸೈಜ್, ಒಂದು ಕಪ್ಪಲ್ಲಿ ಒಂದು ದೊಡ್ಡ ಸೈಜ್ ಆಗೋಷ್ಟು ಈರುಳ್ಳಿನ ತೊಗೊಂಡು ಫ್ರೈ ಮಾಡ್ತಾಯಿದ್ದೀನಿ. ಅದು ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ 2ರಿಂದ 3 ಹಸಿಮೆಣ್ಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಸಣ್ಣಗೆ ಹಚ್ಕೊಳ್ಳಿ. ಹಚ್ಕೊಂಡು ಅದನ್ನು ಮತ್ತೆ ನೀಟಾಗಿ ಫ್ರೈ ಮಾಡಿದ್ರೆ ಕಲ್ಲರು ಚೇಂಜ್ ಆಗಿದೆ ನೋಡಿ. ಈ ರೀತಿ ಕಲರ್ ಚೇಂಜ್ ಆಗೋವರೆಗೂ ಹಾಕ್ಕೊಬೇಕು. ನಂತರ ಇದಕ್ಕೆ ಒಂದು ಮೀಡಿಯಮ್ ಸೈಜ್ ಆದಂತಹ ಒಂದು ಟೊಮೊಟೊನ ತೊಗೊತಾ ಇದ್ದೀನಿ. ಟೊಮೊಟೊನ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಟೊಮೊಟೊನು ಹಾಕ್ಕೊಂಡು ಬೇಕಾದರೆ ನೀವು ಇದಕ್ಕೆ, ನಾನು ಇದಕ್ಕೆ ಕೆಲವೊಂದು ಐಟಮ್ ಮಾತ್ರ ತೊಗೊಂಡಿದ್ದೀನಿ. ಏನಂದರೆ ಕ್ಯಾಪ್ಸಿಕಮ್ಮು ಗ್ರೀನ್ ಕಲರ್ ತೊಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಕಲರ್ಫುಲ್ ಆಗಿರೋದ್ರಿಂದ ತಿನ್ನೋಕೆ ಇಷ್ಟಪಡ್ತಾರೆ. ಸಣ್ಣಗೆ ಉದ್ದುದ್ದು ಹಚ್ಕೊಂಡಿದ್ದೀನಿ. ಮತ್ತು ಒಂದು ಎರಡು ಕ್ಯಾರೆಟ್ನ ತೊಗೊಂಡ್ಲಿ, ಅದನ್ನು ಕೂಡ ಉದ್ದು ಹಚ್ಕೊಳ್ಳಿ. ಸಣ್ಣಗಿಂತ ಸ್ವಲ್ಪ ತುಂಬ ಕಲರ್ಫುಲ್ಲಾಗಿ ಮತ್ತು ನೋಡೋಕ್ಕೆ ತುಂಬ ಡಿಫ್ರೆಂಟಾಗಿ ಕಾಣಿಸುತ್ತೆ ಉದ್ದುದ್ದು ಕಚ್ಚೋದ್ರಿಂದ. ಇದಕ್ಕೆ ಬೇಕಾದ್ರೆ ನೀವು ಬಟಾಣಿ ಆ್ಯಡ್ ಮಾಡ್ಬೋದು, ಆಲೂಗೆಡ್ಡೆ ಆ್ಯಡ್ ಮಾಡ್ಬೋದು, ಮತ್ತು ಹೂಕೋಸನ್ನ ಆ್ಯಡ್ ಮಾಡ್ಬೋದು, ಸಾರಿ ಎಲೆಕೋಸನ್ನ ಆ್ಯಡ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಎರಡೇ ತೊಗೊಂಡಿರೋದು. ಇದಕ್ಕೆ ಸ್ವಲ್ಪ ಸಾಲ್ಟನ್ನ ಹಾಕ್ಕೊಂಡು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಏಕೆಂದರೆ ಉಪ್ಪು ಖಾರ ಎಲ್ಲ ತರಕಾರಿಗೂ ಕೂಡ ಹಾಕಬೇಕು. ಮತ್ತು ಜಾಸ್ತಿ ಇದನ್ನು ಬೇಯಿಸಬಾರ್ದು ತರಕಾರಿನ. ಜಸ್ಟ್ ಇವಾಗ ಕ್ಲೋಸ್ ಮಾಡಿ ಬಿಡ್ತಾಯಿದ್ದೀನಿ. 1 ಮಿನಿಟ್ ಅಥವಾ 2 ಮಿನಿಟ್ಸ್ ಅಷ್ಟೇ. ಇದನ್ನು 2 ಮಿನಿಟ್ಸು ಜಾಸ್ತಿ ಆಯಿತು, 1 ಮಿನಿಟ್ ಅಷ್ಟೇ. ಅದು ಹಾಗೆ ಬಾಯಿಗೆ ಒಂಥರ ಗರ್ಗರಿಯಾಗಿ ಸಿಗಬೇಕು ಕ್ಯಾರೆಟು ಮತ್ತು ಕ್ಯಾಪ್ಸಿಕಮ್ಮು, ಆ ರೀತಿ ಮಾಡ್ಕೊಬೇಕು. ಈಗ ಅದಕ್ಕೆ ನಾನು ಮ್ಯಾಗಿಲಿ ಕೊಟ್ಟಿರುವಂತಹ ಪೌಡರು, ಮಸಾಲ ಪೌಡರ್ನ ಹಾಕ್ತಾಯಿದ್ದೀನಿ. ಒಂದೊಂದು ಪ್ಯಾಕೆಟಲ್ಲಿ ಒಂದೊಂದು ಕೊಟ್ಟಿದ್ದರು. ಸೊ 2 ಪ್ಯಾಕಿಂದ ನಾನು 2 ಮಸಾಲಾನ ಹಾಕ್ಕೊತಾ ಇದ್ದೀನಿ ನೋಡಿ. ಬೇರೆ ಇನ್ನೇನೂ ನಾನು ಹಾಕೋದಿಲ್ಲ ಮಸಾಲ, ಅಥವಾ ಈ ಸೋಯಾ ಸಾಸ್ ಆಗಲಿ, ಚಿಲ್ಲಿ ಸಾಸ್ ಆಗಲಿ, ಟೊಮೊಟೊ ಸಾಸ್ ಆಗಲಿ ಯಾವುದನ್ನು ಇಲ್ಲಿ ನಾನು ಅಪ್ಲೈ ಮಾಡ್ತಾಯಿಲ್ಲ. ಸೊ ಇದಕ್ಕೆ ನಾನು 1/4 ಟೀ ಸ್ಪೂನಷ್ಟು ಪೆಪ್ಪರ್ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಇದು ಆಪ್ಷನಲ್ಲು, ಬಟ್ ಟೇಸ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಜಾಸ್ತಿ ಹಾಕಿದ್ರೂ ನಡೆಯುತ್ತೆ. ನಾನು ಸ್ವಲ್ಪ ಮೀಡಿಯಮಾಗಿ ಹಾಕಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಖಾರ ಆಗಬಾರ್ದು ಮಕ್ಕಳಿಗೆ ಅಂತ. ಸೊ ಈಗ ನಾನು ಮೊಟ್ಟೆನ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ.
ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಬಂದು ಮೊಟ್ಟೆ. ಸೊ ಇದಕ್ಕೆ ಟೇಸ್ಟ್ ಕೊಡೋದೇ ಕೂಡ ಮೊಟ್ಟೆ ಅಂತಲೇ ಹೇಳ್ಬೋದು. 2 ಮೊಟ್ಟೆನ ತೊಗೊಂಡಿದ್ದೀನಿ. ನೀವು ಜಾಸ್ತಿ ಮೊಟ್ಟೆ ಬೇಕಾದರೂ ತೊಗೊಳ್ಳಿ. ನಾನು 2 ಪ್ಯಾಕೆಟ್ಗೆ 2 ಮೊಟ್ಟೆನ ತೊಗೊಂಡಿದ್ದೀನಿ. ಇನ್ನೂ ಜಾಸ್ತಿ ಹಾಕ್ಕೊಂಡ್ರು ಪರವಾಗಿಲ್ಲ. ಈಗ ಇದನ್ನು ಜಸ್ಟ್ ಹಂಗೆ ಸುಮ್ಮನೆ ಹಾಗೆ ಕೈ ಆಡಿಬಿಟ್ಟು ಇದನ್ನು ಕ್ಲೋಸ್ ಮಾಡಿಬಿಡಿ. ಆ ಮೊಟ್ಟೆ ಮತ್ತು ಆ ತರಕಾರಿ, ಈರುಳ್ಳಿ, ಟೊಮೊಟೊ ಎಲ್ಲ ಅದಕ್ಕೆ ಒಂದು ಮಿಕ್ಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಈಗ ಕ್ಲೋಸ್ ಮಾಡಿಬಿಟ್ಟು 1 ಮಿನಿಟ್, ಜಾಸ್ತಿ ಅಷ್ಟು ಬಿಡಬೇಡಿ, 1 ಮಿನಿಟ್ ಅಷ್ಟು. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಅದು ಹೇಗಿರುತ್ತೆ ಅನ್ಬೇಡಿ, ಸ್ಮೆಲ್ಲು ತುಂಬ ಚೆನ್ನಾಗಿ ಬರ್ತಾಯಿತ್ತು. ಮೊದಲೇ ಮ್ಯಾಗಿ ಏನೂ ಇಲ್ದಲೇ ಹಾಗೆ ಮಾಡಿದ್ರೇ ಚೆನ್ನಾಗಿರುತ್ತೆ ಅಂತಾರೆ. ಸೊ ಇದಕ್ಕೆ ತರಕಾರಿ, ಮೊಟ್ಟೆ ಎಲ್ಲ ಹಾಕಿ ಮಾಡಿದಾಗ ತುಂಬಾ ಚೆನ್ನಾಗಿರುತ್ತೆ ಅಂತಲೂ ಹೇಳ್ಬೋದು. ಈಗ ನಾನು ಮ್ಯಾಗಿನ ಬೇಯಿಸಿಟ್ಕೊಂಡಿದ್ನಲ್ಲ, ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ಅದನ್ನು ನೀಟಾಗಿ ನಾವು ಬ್ಲೆಂಡ್ ಮಾಡಬೇಕು. ಅಂದರೆ ಎಲ್ಲನೂ ಮಿಕ್ಸ್ ಆಗೋ ಥರ, ಮ್ಯಾಗಿ, ತರಕಾರಿ, ಮೊಟ್ಟೆ ಎಲ್ಲ ಮಿಕ್ಸ್ ಆಗೋ ಥರ ನೀಟಾಗಿ ಮಾಡ್ಕೊಬೇಕು. ಈ ಪ್ಯಾನಲ್ಲಿ ಏನಂದರೆ ನಾವು ನೀಟಾಗಿ ಮಿಕ್ಸ್ ಮಾಡೋಕ್ಕಾಗಲ್ಲ, ಬಟ್ ನಿಮಗೆ ನೀಟಾಗಿ ಕಾಣಿಸ್ಬೇಕು ಅನ್ನೋ ರೀಸನ್ಗೆ ನಾನು ಪ್ಯಾನ್ ತೊಗೊಂಡಿದ್ದೀನಿ. ಬಾಣಲಿಲಿ ಮಾಡಿದಾಗ ತುಂಬ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಲಾಸ್ಟಿಗೆ ನಾನು ಕೊತ್ತಂಬರಿನ ಹಾಕಿ ಮತ್ತೆ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ? ಸೊ ತುಂಬಾ ಟೇಸ್ಟಿಯಾಗಿತ್ತು, ತುಂಬಾ ಚೆನ್ನಾಗಿರುತ್ತೆ. ನಾನು ಮಕ್ಕಳಿಗೆ ಒಂದು 2-3 ಟೈಮ್ಸ್ ಮಾಡಿಕೊಟ್ಟಿದ್ದೀನಿ. ಇದನ್ನು ನಿಮ್ಮೊಂದಿಗೆ ಹಂಚ್ಕೊಬೇಕು ಅಂದ್ಬಿಟ್ಟು ಈ ರೆಸಿಪಿನ ನಾನು ತೋರಿಸಿದ್ದು. ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ? ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ, ಹಾಗೆ ಕಮೆಂಟ್ಸ್ ಮುಖಾಂತರ ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಾ ನಮಸ್ಕಾರ. ನನ್ನ ಮಕ್ಕಳು ಹೇಳಿರುವಂತಹ ಒಂದು ಕಮೆಂಟ್ಸ್ನ ನೋಡ್ಕೊಂಬನ್ನಿ.
ನಾನು ಮಾಡ್ತೀನಿ.
ತಿನ್ನು. ಹೆಂಗಿದೆ ಪಿಂಕಿ?
ಹೋಗಲ್ಲ.
ಹೆಂಗಿದೆ ಪಿಂಕಿ?
ಸೂಪರ್.
ಸೂಪರಾ? ಇಷ್ಟ ಆಯ್ತಾ?
ಹ್ಞೂ.
ಹೆಂಗಿದೆ ವೀಕ್ಷಾ?
ಚೆನ್ನಾಗಿದೆಮ್ಮ.